ಒಂದು ಇಲಾಖೆಗೆ ಬರುವಾಗ ನಾವು ಎಲ್ಲಿ ಸಹ ಅಪಾಯಿಂಟ್ಮೆಂಟ್ ತೊಗೊಂಡು ಹೋಗೋದಿಲ್ಲ ಸಾರ್ವಜನಿಕ ಒಂದು ಅಧಿಕಾರಿಗಳವರು ನಮ್ಗೆ ಏನಾದರೂ ಅವ್ರ ಹತ್ರ ಮಾತಾಡಲಿಕ್ಕಿದ್ರೆ ಡಿಸ್ಕಷನ್ ಮಾಡಲಿಕ್ಕಿದ್ರೆ ಆದರೆ ನಾನು ಸೆ ಕಡೆ ಅಂತ ಅಪಾಯಿಂಟ್ಮೆಂಟ್ ತಗೊಳ್ತಿದ್ದೆ ಆದ್ರೆ ಇವತ್ತು ಮನವಿ ಕೊಡುವಂತ ತಹಶೀಲ್ದಾರ್ಗೂ ಸಹ ಗೊತ್ತಿರಬೇಕು ಗೊತ್ತಿಲ್ಲ ನನಗೆ ಔಟ್ ಆಫ್ ಸ್ಟೇಷನ್ ಅಂತ ಹೇಳಿದ್ದಾರೆ ಯಾವ ಕಾರ್ಯ ನಿಮಿತ್ತ ಹೋಗಿದ್ದಾರೆ ಗೊತ್ತಿಲ್ಲ ಆದರೆ ನಮ್ಗೆ ಸಹ ಅಸಿಸ್ಟೆಂಟ್ ಈಗ ಇವತ್ತು ತಹಶೀಲ್ದಾರ್ ಇರೋದಿದ್ರೆ ಉಪ ತಹಸೀಲ್ದಾರ್ ಇರಬೇಕಿತ್ತು ಅಲ್ಲಿ ಉಪ ತಹಶೀಲ್ದಾರ್ ಇಲ್ಲ ಕ್ಯಾಬಿನ್ ಎಲ್ಲ ಲಾಕ್ಔಟ್ ಎಲ್ಲಿ ಹೋಗಿದ್ದಾರೆ ಗೊತ್ತಿಲ್ಲ ಹಾಗೆ ಟಪ್ಪಲಲ್ಲಿ ಕೊಡ್ಲಿಕ್ಕೆ ಹೇಳಿದ್ದಾರೆ ನಮ್ಮ ಕರ್ತವ್ಯವನ್ನು ನಾವು ಮಾಡಿ ಬಂದಿದ್ದೇವೆ ಅವರು ಹೊರಗೆ ಹೋಗಿದ್ರು ಸಹ ಸಾರ್ವಜನಿಕರಿಗೆ ಪ್ರಶ್ನೆ ಮಾಡುವಂತ ರೈಟ್ಸ್ ಉಂಟು ಅಧಿಕಾರಿಗಳಿಗೆ ಔಟ್ ಆಫ್ ಸ್ಟೇಷನ್ ಯಾತಕ್ಕೆ ಹೋಗಿದ್ದಾರೆ ಯಾವ ಕೆಲಸದ ನಿಮಿತ್ತ ಹೋಗಿದ್ದಾರೆ ಅಂತ ಆ ದಾಖಲೆ ನಾನು ತೆಗಿತೇನೆ ಆರ್ ಟಿ ಅಲ್ಲಿ ಇವತ್ತು ತಹಶೀಲ್ದಾರ್ ಎಲ್ಲಿದ್ದಾರೆ ಅಂತ ಇವತ್ತು ನಾವು ಮನವಿ ಕೊಟ್ಟಿದ್ದೇವೆ ಆದರೆ ನನಗೆ ಭಾರಿ ನೋವನ್ನಿಸ್ತದೆ ನಾವೊಂದು ಮೂರು ಜನ ಒಳಗೆ ಹೋಗ್ಲಿಕ್ಕೆ ನಮ್ಮನ್ನೊಂದು ರಕ್ಷಣೆಗೆ ಬಂದಿದ್ದೀರಾ ಅಥವಾ ಅಲ್ಲಿ ಹಲ್ಲೆಗೆ ಹೊರಟಿದ್ದೇವೆ ಆ ರೀತಿ ಪೊಲೀಸರು ದಂಡು ಇಡೀ ಬೆಳ್ತಂಗಡಿ ಠಾಣೆ ಅವ್ರು ಹೇಳ್ತಾರೆ ನಾನು ಸ್ಟೇಷನಿಗೆ ಹೋಗುವಾಗ ಮೇಡಮ್ ನಮಗೆ ಇಲ್ಲಿ ತುಂಬ ಕೇಸುಗಳು ಟೈಮ್ ಇರುವುದಿಲ್ಲ ನಾವೊಂದು ಕೇಸ್ ಕೊಡಲಿಕ್ಕೆ ಹೋಗುವಾಗ ಎರಡು ಮೂರು ತಿಂಗಳು ತಗೊಳ್ತಾಳೆ ಬೆಳ್ತಂಗಡಿ ಸ್ಟೇಷನ್ನ ಅವರು ಯಾಕೆಂದರೆ ನಮಗೆ ತುಂಬ ಕೇಸುಗಳು ಬರ್ತವೆ ಅಂತ ಆದರೆ ಇವತ್ತು ಎಲ್ಲ ಕೇಸುಗಳನ್ನು ಬಂದು ನಿಂತಿದ್ದರೆ ಹೇಳುವಾಗ ನನಗೆ ಆಶ್ಚರ್ಯ ಆಗ್ತಾ ಇದು ಈ ಪೊಲೀಸ್ ಠಾಣೆಯ ಪೊಲೀಸರಿಗೆ ಕೆಲಸವೇ ಇಲ್ವಾ ಅಂತ ಇನ್ಸ್ಪೆಕ್ಟರ್ ಯಾಕೆ ಇವರನ್ನು ದುರುಪಯೋಗ ಮಾಡಿಸ್ತಾ ಇದ್ದಾರೆ ಅಂತ ನಾನು ಈ ಇಲಾಖೆ ಸಿಬ್ಬಂದಿಗಳಿಗೆ ಹೇಳುದಲ್ಲ ಈ ಇನ್ಸ್ಪೆಕ್ಟರ್ಗೆ ಏನು ತೊಂದರೆ ನಮ್ಮಿಂದ ಈಗ ನೋಡಿ ನಾವು ಖಾಲಿ ಒಂದು ಇದಕ್ಕೆ ಮನವಿ ಕೊಡ್ಲಿಕ್ಕೆ ಶಾಂತಯುತವಾಗಿ ಹತ್ತುವರೆಗೆ ನಮಗೆ ಪರ್ಮಿಷನ್ ಕೊಡ್ತಿದ್ರೆ ನಮ್ದು ಕಾಲು ಗಂಟೆಯಲ್ಲಿ ಮನವಿ ಕೊಟ್ಟು ನಾವು ಮನೆಗೆ ಹೋಗಿ ಆಗ್ತಿತ್ತು ಅವಸ್ತ ಡ್ಯೂಟಿಗೆ ಹೋಗ್ಬೋದಿತ್ತು ಇಲ್ಲಿ ಸುಮ್ಮನೆ ಕೂತ್ಕೊಳ್ಳಿಸಿ ಮೈಕ್ ಅನೌನ್ಸ್ಮೆಂಟ್ ಮಾಡಿ ನಿಮ್ಮ ಮೇಲೆ ಹಾಗೆ ಮಾಡ್ತೆ ಹೀಗೆ ಮಾಡ್ತೆ ಈಗ ನಾವು ಒಳಗೆ ಹೋಗಿ ಏನು ಮಾಡಿದ್ದೇವೆ ಏನು ಮಾಡಿದ್ದೇವೆ ಏನು ಮಾತಾಡಿದ್ದೇವೆ ತಹಶೀಲ್ದಾರ್ ನಾನು ಫೋನ್ ಮಾಡಿ ಹೇಳಿದ್ದು ಇದು ನಂದು ತಪ್ಪು ಆಗ್ಲಿ ನಾನು ಮಾಡಬೇಕಿತ್ತು ಯಾಕಂದ್ರೆ ತಹಶೀಲ್ದಾರ್ ಒಳಗೆ ಇದ್ದಾರೆ ಅಂತ ನಾನು ಹೇಳಿಸಿದೆ ಆದರೆ ತಹಶೀಲ್ದಾರ್ ಔಟ್ ಆಫ್ ಸ್ಟೇಷನ್ ಅಂತ ಅವ್ರದ್ದು ಸಹ ನಾನು ಈ ಮೊದಲು ಒಮ್ಮೆ ಕರೆ ಮಾಡಿ ಬೇರೆ ಕೇಸಿಗೆ ಮಾಡಿದಾಗ ಈ ತಹ ತಹಶೀಲ್ದಾರ್ ಅಂತ ಗೊತ್ತಿರಲಿಲ್ಲ ಆದರೆ ಇವತ್ತು ಹೇಳ್ತಿದ್ದಾರೆ ಮೇಡಮ್ ನೀವು ರೆವೆನ್ಯೂ ಆಫೀಸಿಗೆ ನೀವು ಒಬ್ಬರೇ ಬಂದರೆ ನಿಮ್ಮ ಕೆಲಸ ನಾನು ಮಾಡಿಕೊಡ್ತೇನೆ ಅಂತ ನಾನು ಇವರು ಒಬ್ಬರೇ ಬರ್ಗೆ ನನಗೆ ಇವರು ಬೇಕಾ ರೆವೆನ್ಯೂ ಆಫೀಸಿಗೆ ಬರುವಾಗ ಅಥವಾ ಇವರು ಇನ್ಫ್ಲೂಯೆನ್ಸ್ ಬೇಕಾ ನನಗೆ ಅವಶ್ಯಕತೆ ಇಲ್ಲ ಇವತ್ತು ಬಂದದ್ದು ನಾವು ಮನವಿ ಕೊಡಲಿಕ್ಕೆ ನಾವು ಗೌರವಯುತವಾಗಿ ಮನವಿ ಕೊಡಲಿಕ್ಕೆ ಬರುವಾಗ ಆ ಗೌರವ ಉಳಿಸಿಕೊಳ್ಬೇಕು ಒಂದು ಸಾರ್ವಜನಿಕ ಅಧಿಕಾರಿಯಾದವರು ಅವರಿಗೆ ಅದು ಗೌರವ ಇಲ್ವಾ ಉಂಟಂತ ನನಗೆ ಗೊತ್ತಿಲ್ಲ ಅವರ ವರ್ತನೆ ನೋಡುವಾಗ ನನಗೆ ಅವರು ಬೇಕಂತ ಇವತ್ತು ತಪ್ಪಿಸಿದ್ದಾರೆ ಅಂತ ಗೊತ್ತಿಲ್ಲ ಅವರಿಗೆ ಇದರಿಂದ ಏನು ಮಾಡ್ಲಿಕ್ಕೆ ಅಲ್ಲ ಅವರತ್ರ ರಿಕ್ವೆಸ್ಟ್ಗೂ ಹೇಳುವುದಲ್ಲ ನೀವು ಕೇಸ್ ಸುಳ್ಳು ಕೇಸ್ ಹಾಕಿದ್ದಾರೆ ತಹಶೀಲ್ದಾರ್ ನೀವು ಅದನ್ನು ಹಿಂದೆ ತೆಗೆಯಿರಂತ ಅವರತ್ರ ರಿಕ್ವೆಸ್ಟ್ ಮಾಡಲಿಕ್ಕೆ ಬಂದದಲ್ಲ ಅವರು ಕೇವಲ ಮಧ್ಯವರ್ತಿಯಾಗಿ ಇವತ್ತು ಒಂದು ದಂಡಾಧಿಕಾರಿಯ ಒಂದು ಸ್ಥಾನದಲ್ಲಿ ಇರುವವರು ಒಂದು ತಹಶೀಲ್ದಾರ್ ಆದವರು ಒಂದು ಸಿಎಂಗೆ ಮುಟ್ಟಿಸ್ಲಿಕ್ಕೆ ಅವ್ರಿಗೆ ಕೆಲಸ ಅವರೊಂದು ಪೋಸ್ಟ್ ಕೆಲಸ ಮಾಡುದು ನಿಜವಾಗಿ ಬೇರೆ ಏನಿಲ್ಲ ಅವರಿಗೆ ಇವತ್ತು ಅದಕ್ಕೂ ಒಂದು ಇಷ್ಟು ಎಲ್ಲ ಡೊಂಬಿ ಗಲಾಟೆಗಳನ್ನು ಹಾಗೆ ಮಾಡಿಕೊಂಡು ಎಲ್ಲಾ ಪೊಲೀಸ್ ಸಿಬ್ಬಂದಿಗಳನ್ನು ಪಾಪ ಎಲ್ಲರೂ ಇಲ್ಲಿ ನಿಂತು ನಮ್ಮನ್ನು ನನಗೆ ಗೊತ್ತಿಲ್ಲ ನಾವು ನಿನ್ನೆ ಹೋರಾಟಗಾರ ರೂಪಾಪೇನ ರಾಷ್ಟ್ರೀಯ ಜಾಗರಣ ವೇದಿಕೆ ಅವರು ರಕ್ಷಣೆಗೆ ಹೇಳಿಲಿಕ್ಕೆ ಹೋದ್ರಂತೆ ಇನ್ಸ್ಪೆಕ್ಟರ್ ಹತ್ರ ಇದು ರಕ್ಷಣೆಯ ನಮ್ಮನ್ನು ಅಥವಾ ಏನ್ ಮಾಡ್ಲಿಕ್ಕೆ ಬಂದಿದ್ದಾರೆ ಗೊತ್ತಿಲ್ಲ ಇವತ್ತು ಯಾರಿಗೆ ರಕ್ಷಣೆ ಕೊಡ್ಲಿಕ್ಕೆ ನಮ್ಮಿಂದ ಏನು ನೋಡಿ ಇಬ್ಬರೇ ಎಲ್ಲ ಸೈಲೆಂಟ್ ಆಗಿ ಕೂತಿದ್ದಾರೆ ಯಾರಾದ್ರೂ ಒಬ್ಬ ಹುಡುಗ್ರ ಈ ಪೊಲೀಸ್ ಬೆಳ್ತಂಗಡಿ ಅವರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ನಾವು ಹೋರಾಟ ಮಾಡಿದ್ದು ಸೌಜನ್ಯ ಹೋರಾಟ ಎರಡು ಸಾವಿರದ ಇಪ್ಪತ್ ಮೂರರಿಂದ ಎಷ್ಟು ಸಭೆಗಳು ಮಾಡಿದೆ ಅಂತ ನಮಗೆ ಗೊತ್ತಿಲ್ಲ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಎಲ್ಲಿಯಾದರೂ ಒಂದು ಹೋರಾಟದಲ್ಲಿ ಗಲಾಟೆ ಆಗಿದ ಎಲ್ಲಿಯಾದ್ರೂ ಒಂದು ದೊಂಬಿ ಗಲಾಟೆಗಳಾಗಲಿ ಪೊಲೀಸನವರಿಗೆ ದುರ್ವರ್ತನೆ ಆಗಲಿ ಎಲ್ಲಿಯಾದರೂ ನಾವು ತೋರಿಸಿದ್ದೇವಾ ನಮ್ಮ ಹೋರಾಟ ಅಂತದಲ್ಲ ಸೌಜನ್ಯನಿಗೆ ನ್ಯಾಯ ಕೇಳುವ ಹೋರಾಟ ನೀವು ಇಲಾಖೆಯಲ್ಲಿ ಯಾವ ರೀತಿ ನಮ್ಮನ್ನು ತಗೊಂಡಿದ್ದಾರೆ ಅದು ನಿಮಗೂ ಬಿಟ್ಟದು ನಮಗೀಗ ನೋಡುವಾಗ ಬೇಸರ ಆಗ್ತದೆ ನಮ್ಮನ್ನೆಲ್ಲ ಏನೋ ಒಂದು ಟೆರರಿಸ್ಟ್ಗಳಾಗಿ ನೋಡ್ತಾ ಇದ್ದೀರಿ ಭಾರತ ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ಅಂದ್ರೆ ಏನು ಹಕ್ಕುಂಟಲ್ಲ ನಮ್ಗೆ ಪ್ರಜೆಗಳಿಂದ ಸರ್ಕಾರ ಬೇರೆ ಯಾರಿಂದ ಇಲ್ಲ ನಮ್ಮಿಂದ ಸರ್ಕಾರ ಹಾಗಾಗಿ ನಮ್ಗೆ ಮಾತಾಡುವ ಮನವಿ ಕೊಡುವ ಎಲ್ಲ ರೈಟ್ಸ್ ಇದ್ದ ಕೂಡಲೇ ಅದನ್ನು ಹತ್ತಿಕ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಸೌಜನ್ಯ ಹೋರಾಟವನ್ನು ನಿಲ್ಲಿಸ್ಲಿಕ್ಕೆ ಯಾವನಿಂದಲೂ ಸಾಧ್ಯ ಇಲ್ಲ ಸಾಧ್ಯ ಇಲ್ಲ ನಾವು ಹೋರಾಟಗಾರರು ಮಾಡಿ ಬೆಳೆಸಿಕೊಂಡು ಬಂತ ಹೋರಾಟ ಅಲ್ಲ ಮಹೇಶಣ್ಣನ ನೇತೃತ್ವದಲ್ಲಿ ಈ ಹೋರಾಟ ಆಗ್ತಾ ಇತ್ತು ಇನ್ನು ಮುಂದೆ ಸಹ ಜನರು ಅದನ್ನು ಕೊಂಡೋಗ್ತಾರೆ ಅದನ್ನು ನಿಲ್ಲಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ನಾವು ಇವತ್ತು ಒಂದು ಕನಿಷ್ಠ ಒಂದು ಮನವಿ ಕೊಡ್ಲಿಕ್ಕೆ ಬರುವುದಾಗಿ ಇಷ್ಟು ಡೊಂಬರಾಟ ಆಡುದಾದ್ರೆ ನಮಗೆ ನೋವ್ ಅನ್ನಿಸ್ತಾ ಉಂಟು ಬೇರೆ ಕೇಸಿಗೆ ಬಂದ್ರೆ ಬೆಳ್ತಂಗಡಿ ಠಾಣೆಯಲ್ಲಿ ಎಷ್ಟು ನೀವು ಮಾಡ್ತೀರಿ ಇವತ್ತೀಗ ಬರ್ತೇನೆ ನಾನು ಕುಸುಮಕ್ಕನ ಕೇಸನ್ನು ಇವತ್ತು ಮಾಡಿದ್ರೆ ಇವತ್ತು ಬೆಳ್ತಂಗಡಿಯಲ್ಲಿ ಕೂತ್ಕೊಳ್ತೇನೆ ನಾನು ಬೆಳ್ತಂಗಡಿಯಲ್ಲಿ ಕೂತ್ಕೊಳ್ತೇವೆ ನಾವು ಮಾಧ್ಯಮದವರ ಹತ್ರ ಹೇಳುದು ನಾನು ಬೇಸರ ಮಾಡಬೇಡಿ ನೀವು ಒಬ್ಬೊಬ್ಬರು ಒಂದೊಂದು ರೀತಿ ನಿಮ್ಮ ಕಲ್ಪನೆಯಾಗೆ ಮಾತಾಡಬೇಡಿ ಆಗ ಅಲ್ಲಿ ಸುಖಪಾಲ್ ಕೋಳಲ್ಲಿ ಹೇಳ್ತಾ ಇದ್ದಾರೆ ಪಬ್ಲಿಕ್ ಟಿವಿ ಅವರು ಇವರು ಪ್ರತಿಭಟನೆ ಮಾಡ್ಲಿಕ್ಕೆ ಅಲ್ಲಿ ಕೂತಿದ್ದಾರೆ ನಾವು ಯಾರು ಪ್ರತಿಭಟನೆ ಬರುವುದಲ್ಲ ನಿಮ್ಮ ಮಾಧ್ಯಮದಲ್ಲಿ ನೀವು ಇಲ್ಲಿ ಕೊಡೋದನ್ನು ಅಲ್ಲಿ ನಿಮ್ಮ ಆ್ಯಂಕರ್ನವರು ಬಾಯಿಗೆ ಬಂದದ್ದು ಒದರ್ತಾರೆ ಇದು ನಮಗೆ ಅವಶ್ಯಕತೆ ಇಲ್ಲ ಗೌರವಿತವಾಗಿ ಇಲ್ಲಿಯ ಕ್ಯಾಮರಾಮನ್ಗಳಿಗೂ ಇಲ್ಲಿಯ ಎಲ್ಲ ಸ್ಟಾಫ್ನಗಳಿಗೆ ನಾನು ಆಸ್ ಎ ಸೋಷಿಯಲ್ ವರ್ಕರ್ ಆಗಿ ತುಂಬಾ ರೆಸ್ಪೆಕ್ಟ್ ಕೊಡ್ತೇನೆ ಹಾಗಂತ ನೀವು ಇಲ್ಲಿ ರಿಪೋರ್ಟ್ ಕೊಡುವಾಗ ನಿಮ್ಮ ಪ್ರಮೋಷನಿಗೋಸ್ಕರ ನಿಮ್ಮ ಅಲ್ಲಿ ಆ್ಯಂಕರಿಂಗ್ ಪಬ್ಲಿಕ್ ಟಿವಿಯವರ ಯಾರು ಕನ್ನಡದವರು ಅವ್ರು ಮಾಡ್ತಾರಂತ ಅವರಿಗೆ ಇದನ್ನೊಂದು ಫೂಟೇಜ್ ಕೊಟ್ಟುಕೊಂಡು ಆಹಾರ ನಮ್ಮನ್ನು ನಾವು ಕೇವಲ ಇವತ್ತು ಿಗೆ ಕಾಯಿಲಿಕ್ಕೆ ಅಲ್ಲಿ ಕೂತದ್ದು ನಾವು ಪ್ರತಿಭಟನೆ ಮಾಡ್ಲಿಕ್ಕೆ ಗೆರವು ಮಾಡ್ಲಿಕ್ಕೆ ಯಾರಿಗೆ ಕೆಟ್ಟ ಶಬ್ದಗಳಿಂದ ಅವಹೇಳನ ಮಾಡ್ಲಿಕ್ಕೆ ಕೂತದಲ್ಲ ಅದನ್ನು ಯಾರು ತಿರುಚಿ ಹೇಳ್ಬಾರ್ದು ನಾನು ಪ್ರತಿಯೊಬ್ಬರು ಈಗ ಸುಫಾಲಂತಲೆ ನಾನು ಹೆಸರು ಹೇಳ್ತಾ ಇದ್ದೇನೆ ಬೇಸರಾಗ್ತಾ ಉಂಟು ನಮ್ಮ ಅಂತ ಹೇಳುವಾಗ ಯಾವ ರೀತಿ ರಿಪೋರ್ಟ್ ಕೊಡ್ತಾ ಇದ್ದೀನಿ ಕೊಡಿ ಇವತ್ತು ತೋರಿಸಿ ಅಲ್ಲ ಇನ್ಸ್ಪೆಕ್ಟರ್ ಯಾವ ರೀತಿ ಅನೌನ್ಸ್ಮೆಂಟ್ ಮಾಡಿದ್ರು ನಾವು ಗಲಾಟೆ ಮಾಡಿದೇವಾ ಯಾವ ರೀತಿ ಕೊಂಡೋದ್ರು ಇದನ್ನೊಂದು ತೋರಿಸಿ ಸಮಾಜಕ್ಕೆ ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿ ಜನರನ್ನು ಇವರು ಹತ್ತಿಕ್ತಾ ಇದ್ದಾರೆ ಅದನ್ನು ತೋರಿಸಿ ಅಲ್ಲ ಅದನ್ನು ಮಾಡಿ ಅದಕ್ಕೆ ನಾನು ನಿಮಗೆ ಮಾಧ್ಯಮದವರಿಗೆ ಆಭಾರಿ ಆಗ್ತೇನೆ ಇನ್ನು ಇನ್ನು ನಮ್ಮನ್ನು ಆ ರೀತಿ ಮಾಡಬೇಡಿ ನಾಳೆ ನಮಗೂ ನೀವು ಒಂದು ಸಂವಿಧಾನದ ಅಂಗ ನೀವು ಅದನ್ನು ಬಿಟ್ಟು ಇಡೀ ಕತೆ ಕಟ್ಟಿಕೊಂಡು ಮಾತಾಡಬೇಡಿ ಅಂತ ಹೇಳುದು ಯಾರು ಬೇಸರ ಮಾಡಬೇಡಿ ನಿಮ್ಮ ಮೇಲೆ ನನಗೆ ಬೇಸರ ಇಲ್ಲ ಯಾವನ್ನು ಮಾಡ್ತಾ ಇದ್ದೇನೆ ನಾನು ಹೆಸರು ಎಡೇ ಹೇಳಿದೆ ಸುತ್ತಮಾಲೂ ನನಗೆ ಆತ್ಮೀಯರು ಅದನ್ನು ಬಾಯಿಗೆ ಬಂದಾಗಿ ಒದರಬೇಡಿ ಇಲ್ಲಿ